ವೈಕುಂಠ ಏಕಾದಶಿಯ ಪ್ರಯುಕ್ತ ಮಂಡ್ಯ ನಗರದ ಹಲವೆಡೆ ಭಕ್ತರು ಶ್ರದ್ಧಾಭಕ್ತಿಯಿಂದ ಶ್ರೀ ವೆಂಕಟೇಶ್ವರ, ಪದ್ಮಾವತಿ, ಲಕ್ಷ್ಮಿಯ ದರ್ಶನ ಪಡೆದರು. ಇಂದು ಬೆಳಿಗ್ಗೆಯಿಂದಲೇ ಮಂಡ್ಯ ನಗರದ ಹಲವೆಡೆ ಇರುವ ದೇವಸ್ಥಾನಗಳಲ್ಲಿ ವಿವಿಧ ಪೂಜಾ ಕೈಂಕರ್ಯಗಳು ನಡೆದವು. ವೈಕುಂಠ ಏಕಾದಶಿಯಂದು ದೇವರ ದರ್ಶನ ಮಾಡಿದರೆ ಒಳ್ಳೆಯದು ಎಂಬ ಹಿನ್ನೆಲೆಯಲ್ಲಿ ಸಹಸ್ರಾರು ಸಂಖ್ಯೆಯ ಭಕ್ತರು ದೇವಸ್ಥಾನಗಳಿಗೆ ತೆರಳಿ ವಿಶೇಷ ಪೂಜೆ ಸಲ್ಲಿಸಿದರು. ಮಂಡ್ಯ ನಗರದ ಹೊಸಹಳ್ಳಿ ಹನಿಯಂಬಾಡಿ ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಶ್ರೀ ವೈಕುಂಠ ಏಕಾದಶಿಯ ಪ್ರಯುಕ್ತ ಭಕ್ತಾದಿಗಳು ಪೂಜೆ ಸಲ್ಲಿಸಿ ಪದ್ಮಾವತಿ ಲಕ್ಷ್ಮೀದೇವಿಯ ಬಳಿ ಬಂದು ಇಷ್ಟಾರ್ಥಗಳನ್ನು ಪೂರೈಸುವಂತೆ ಪ್ರಾರ್ಥನೆ ಸಲ್ಲಿಸಿದರು.
ಅಜಯ್.
ಅಣ್ಣ, ನಡೀರಿ.
ಬಾಬಾ ತಾಯಿ.
ಅಕ್ಕ, ನಡೀರಿ, ಅಕ್ಕ ನಡೀರಿ.
ಕಡೋಟಿದ್ದಂಗ.
ಬನ್ನಿ ಬನ್ನಿ. ಅಣ್ಣ, ಬನ್ನಿ. ಮೇಡಮರ, ಮೇಡಮರ, ಬನ್ನಿ, ಇಲ್ಲಿ ಬಂದ್ಬಿಡಿ ನೀವು. ಅಲ್ಲಿ ಕಳಿಸ್ತೀವಿ ಬನ್ನಿ ನಾವು.
ಬನ್ನಿ, ಸಾಕು ಬಿಡಿ ಇಲ್ಲಿ.
ಅಕ್ಕ, ಬನ್ನಿ.
ಇವರೇ ಬನ್ನಿ, ಇವರೇ ನಿಲ್ಬೇಡಿ, ಬನ್ನಿ. ಅಲ್ಲಿ ಪುಷ್ ಮಾಡಿ ಸಾಕು. ಬನ್ನಿ ಇವ್ರೆ, ನಿಲ್ಬೇಡಿ. ಬನ್ನಿ ಇವರೇ, ನಿಲ್ಬೇಡಿ, ಬನ್ನಿ. ನಿಲ್ಬೇಡಿ, ಬನ್ನಿ.
ಬಾಣ ಬಾಣ.
ಇವರೇ ಮೇಡಮ್ ಅವರೇ ಬನ್ನಿ, ನಿಲ್ಬೇಡಿ, ಬನ್ನಿ. ಅಲ್ಲಿ ಖಾಲಿ ಐತೆ, ಬನ್ನಿ ಬೇಗ ಬೇಗ.
ಮಂಡ್ಯದ ಪೇಟೆ ಬೀದಿಯಲ್ಲಿರುವ ಶ್ರೀನಿವಾಸ ದೇವಾಲಯದಲ್ಲಿ ವೈಕುಂಠ ಏಕಾದಶಿಯ ಪ್ರಯುಕ್ತ ಭಕ್ತಾದಿಗಳು ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು.
ದೇವರ ಮೂರ್ತಿಗೆ ವಿಶೇಷವಾಗಿ ವಿವಿಧ ಹೂಗಳಿಂದ ಅಲಂಕರಿಸಿ ಬೆಳಗ್ಗೆಯಿಂದ ಸಂಜೆಯವರೆಗೆ ನಡೆದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸಹಸ್ರಾರು ಭಕ್ತರು ಭಾಗವಹಿಸಿದರು. ಭಕ್ತಾದಿಗಳಿಗೆ ಸಂಘದ ವತಿಯಿಂದ ಲಾಡು ಪ್ರಸಾದ ವಿನಿಯೋಗ ಮಾಡಲಾಯಿತು.